ಚಿಕ್ಕಬಳ್ಳಾಪುರದಲ್ಲಿ ಡೈಲಾಗ್ ಹೊಡೆದ್ರೆ ನಿಮ್ ಡೈಲಾಗ್ಗೆ ಒಂದು ಸಲ ಯಾಮಾರಿದ್ದಾರೆ ಜನ. ಇನ್ನು ಮುಂದೆ ಯಾಮಾರ್ತೀರಾ? ಯಾಮಾರ್ತೀರಾ? ಆ ಪ್ರದೀಪ್ ಈಶ್ವರು ಇವತ್ತು ಫುಲ್ ಆಗಿ ಹುಚ್ಚಿಡಿದೆ. ಇವತ್ತು ಆರೋಗ್ಯವಾಗಿದ್ದಾರಂತೆ ಕಾರಣ ಅದಕ್ಕೆ ಸುಧಾಕರ್ ಹಾಕಿರ್ತಕ್ಕಂಥ ಕೋವಿಡ್ ವ್ಯಾಕ್ಸಿನ್. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ಹುಚ್ಚ ವೆಂಕಟ್ ಬಂದಿದ್ದಾನೆ. ಆತನಿಗೆ ಏನ್ ಮಾತಾಡ್ತಾನೆ ಆತನಿಗೆ ಗೊತ್ತಾಗಲ್ಲ. ದೇವ್ರ ಮೇಲೇನು ಕ್ವಶನ್ ಮಾಡ್ತಾನೆ. ದೇವ್ರಿಗೆ ಕ್ವಶನ್ ಮಾಡೋಂಥ ವ್ಯಕ್ತಿ ಎಷ್ಟು ದೊಡ್ಡವರು ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಏಳು ತಿಂಗಳಿಂದ ನೀವು ನೋಡಿದ್ದೀರಿ. ಅಭಿವೃದ್ಧಿ ಅನ್ನೋದು ಶೂನ್ಯ. ಇವತ್ತು ಆತನು ಎಲ್ಲರಿಗೂ ಚಾಲೆಂಜ್ ಮಾಡ್ದ. ಕೇಂದ್ರ ಸರ್ಕಾರದ ಟೋಟಲ್ ಸಚಿವ ಸಂಪುಟನೇ ಬಂದ್ರೇನು ನಮ್ಮ ಸುಧಾಕರಣ್ಣನ ಗೆಲ್ಸಕ್ಕಾಗಲ್ಲ ಅಂತ ಹೇಳ್ದಲ್ಲ ಬುಜ್ಜಿ. ಇವತ್ತು ಕಳೆದ ಏಳು ತಿಂಗಳಿಂದ ಏನು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ನಿಮ್ಮ ಯೋಗ್ಯತೆಗೆ ಎರಡು ಕೋಟಿ ಹಣ ತಂದು ಇಲ್ಲಿ ಡೆವಲಪ್ಮೆಂಟ್ ಮಾಡಕ್ಕಾಗಿಲ್ಲ ನಿಮ್ ಕೈನಲ್ಲಿ. ಏನು ಮಾತಾಡ್ತೀಯ ನೀನು? ಸುಧಾಕರ್ ಅಣ್ಣವ್ರು ಹೇಳಿದ ರೀತಿಯಲ್ಲಿ ರಾತ್ರಿ ಎಲ್ಲ ಫಿಲಂ ನೋಡೋದು, ಫಿಲಂ ನೋಡಿ ಡೈಲಾಗ್ ಬರ್ಕೊಳ್ಳೋದು, ಮತ್ತೆ ಬಂದು ಅಲ್ಲಿ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ಗೆ ಏನು ಪಾಠ ಮಾಡ್ತೀರೋ ಆ ರೀತಿಯಲ್ಲಿ ಬಂದು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಡೈಲಾಗ್ ಹೊಡೆದ್ರೆ ನಿಮ್ ಡೈಲಾಗ್ಗೆ ಒಂದು ಸಲ ಯಾಮಾರಿದ್ದಾರೆ ಜನ. ಇನ್ನು ಮುಂದೆ ಯಾಮಾರ್ತೀರಾ? ಯಾಮಾರ್ತೀರಾ? ಇವತ್ತು ನೀವೆಲ್ಲ ಮನ್ಸು ಮಾಡ್ಬೇಕು ಬಂದಿದ್ದೀರಿ. ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಎಂ ಎಲ್ ಎ ಇಂದ ನೀವೇನು ಸುಧಾಕರ್ ಅಣ್ಣವ್ರನ್ನ ಗೆಲ್ಸಿಲ್ಲ, ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೋಕಸಭಾ ಅಭ್ಯರ್ಥಿಯಾಗಿ ಗೆಲ್ಸಿ ಮಂತ್ರಿ ಮಾಡ್ಬೇಕಂತೇಳಿ ಏನು ಇವತ್ತು ಡಿಸೈಡ್ ಮಾಡಿದಿರಿ? ಹೇಳ್ಬಿಡ್ರಿ, ಆತಗೆ ಹೇಳ್ಬಿಡಿ, ನಿನ್ ಕೈನಲ್ಲಿ ಆದ್ರೆ ನಿನಗ್ ತಾಕತ್ತಿದ್ರೆ ಬಂದಿದ್ದನ್ನ ತಡಿ ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ಬೇಕು ನೀವೆಲ್ಲರೂ. ನರೇಂದ್ರ ಮೋದಿ ಅವರ ಸಚಿವ ಸಂಪುಟ ಬರ್ಬೇಕಾಗಿಲ್ಲ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮತದಾರ ಬಂಧುಗಳು, ಪ್ರತಿಯೊಂದು ರಾಮನ ಭಕ್ತರು, ದೇಶಭಕ್ತರು, ನರೇಂದ್ರ ಮೋದಿ ಅವರ ಅಭಿಮಾನಿಗಳು, ನಾವಿಲ್ಲಿದ್ದೀರಿ, ಬಾಬುಜಿ ನೀನು ಅಂತೇಳಿ ಕರೀರಿ ನೀವು. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತೇನು ನೀವು ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಸೇರಿದ್ದೀರಿ. ಎನ್ ಡಿ ಎ ಮೈತ್ರಿಕೂಟ, ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಎರಡು ಒಟ್ಟುಗೂಡಿ ಇಷ್ಟು ದಿನ ಅದು ಮೈತ್ರಿ ಆಗ್ತಾ ಇತ್ತು ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್, ಅದು ಹಾಲ್ಗೆ ಹುಳಿ ಹಿಂಡಿದಂಗಿತ್ತು. ಆದ್ರೆ ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರ್ತಕ್ಕಂಥದ್ದು ಹಾಲ್ಗೆ ಸಕ್ಕರೆ ಹಾಕ್ದಂಗಿದೆ ಇವತ್ತು.
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಮನೆ ಮನೆಗೂ ಹೋಗಿ ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಓಟ್ ಕೇಳ್ತಾ ಇರ್ತಕ್ಕಂಥ ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾವ ರೀತಿ ಮೋಸ ಮಾಡಿದ್ರು. ಅವರು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಧಾನಮಂತ್ರಿ ಆದಂತ ನೆಹರೂರವರು ಎರಡೆರಡು ಬಾರಿ ಅವರ ಕ್ಷೇತ್ರಕ್ಕೆ ಹೋಗಿ ಅಂಬೇಡ್ಕರ್ನ ಸೋಲ್ಸಿರ್ತಕ್ಕಂಥ ಅಪಕೀರ್ತಿ ಖಳನಾಯಕರು ಈ ಕಾಂಗ್ರೆಸ್ನವರು. ಇವತ್ತು ಆಲಿಬಾಬಾ ಚಾಲೀಸ್ ಚೋರ್ಸ್ ಅಂತ ಹೇಳಿ ಇವರೆಲ್ಲ ಏನ್ ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ಇಪ್ಪತ್ತ ಆರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಲಕ್ಷಾಂತರ ಮತಗಳನ್ನ ಹಾಕ್ಸೋದ್ರ ಮುಖಾಂತರ ಇವತ್ತು ಏನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬರು ರಾಜಕೀಯ ಗಂಡನೇ ಗೊತ್ತಿಲ್ಲದೆ ಇರ್ತಕ್ಕಂಥ ವ್ಯಕ್ತಿಗೆ ಓಟ್ ಹಾಕಿ ತಪ್ಪು ಮಾಡಿದ್ರಿ ಅಂತೇಳಿ ಎಲ್ಲರಿಗೂ ಅರಿವಾಗಿದೆ. ಅದಕ್ಕೋಸ್ಕರ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಓಡಾಡಿ ಸುಧಾಕರ್ ಅಣ್ಣವರು ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಇವತ್ತು ಆ ಪ್ರದೀಪ್ ಈಶ್ವರು ಇವತ್ತು ಫುಲ್ಲಾಗಿ ಹುಚ್ಚಿಡಿದೆ, ಇವತ್ತು ಆರೋಗ್ಯವಾಗಿದ್ದಾರಂತೆ ಕಾರಣ ಅದಕ್ಕೆ ಸುಧಾಕರ್ ಅಣ್ಣವ್ರು ಹಾಕಿರ್ತಕ್ಕಂಥ ಕೋವಿಡ್ ವ್ಯಾಕ್ಸಿನ್. ಕೋವಿಡ್ ವ್ಯಾಕ್ಸಿನ್ ಅವತ್ತು ಹಾಕಿಲ್ಲ ಅಂತಂದ್ರೆ ಇವತ್ತು ಆತ ಇರ್ತಾ ಇರಲಿಲ್ಲ.